ನಿಮ್ಮ ಪ್ರೇಮಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಲವ್ ಮೆಸೇಜಸ್ ಏನು, ಅವರು ನಿಮಗೆ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ, ಹಾಗೆಯೇ ಅವರ ಇನ್ನರ್ ಹಾರ್ಟ್ ಸೀಕ್ರೆಟ್ ಫೀಲಿಂಗ್ಸ್ ಏನು ಅನ್ನೋದನ್ನು ನಾವಿವತ್ತು ನೋಡುವ. ಈ ವಿಡಿಯೋದ ಅಗತ್ಯ ಏನು ಅಂದರೆ, ಕೆಲವೊಂದು ಸಲ ಮನಸ್ಸಿನಲ್ಲಿ ತುಂಬ ಹೇಳಬೇಕು ಅಂತ ಅಂದ್ಕೊಂಡಿರ್ತಾರೆ ಅವರು, ಆದರೆ ಯಾವುದನ್ನು ಕೂಡ ಹೇಳ್ಕೊಳ್ಳಲ್ಲ. ಸೊ ಹಾಗಾಗಿ ಕೆಲವೊಮ್ಮೆ ನಾವು ಅವರ ಬಗ್ಗೆ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತೇವೆ. ನಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನನಗೆ ಅವರಂದರೆ ತುಂಬ ಇಷ್ಟ, ಬಟ್ ಅವರಿಗೆ ನಾನಂದರೆ ಇಷ್ಟ ಇಲ್ಲ, ನನ್ನ ಬಗ್ಗೆ ಏನು ಕಾಳಜಿ ತೋರಿಸ್ತಾ ಇಲ್ಲ. ಕೆಲವೊಂದು ಸಲ ನಾವು ಮನಸ್ಸಿನಲ್ಲಿ ಪ್ರೀತಿ ಮಾಡ್ತಾ ಇರ್ತೇವೆ, ಇಟ್ಕೊಂಡಿರ್ತೇವೆ, ಕೆಲವೊಂದು ಭಾವನೆಗಳನ್ನು ತೋರಿಸಲ್ಲ. ಇದರಿಂದಾಗಿ ಎಷ್ಟೋ ಸಲ ಎದುರಿನವರಿಗೆ ಬೇಸರ ಆಗುತ್ತೆ. ಅವರು ಏನೇ ಒಂದು ಫೀಲಿಂಗ್ಸ್ ಇದ್ರೂ ಅದನ್ನು ಡೈರೆಕ್ಟಾಗಿ ಶೇರ್ ಮಾಡ್ತಾರೆ, ಆದರೆ ಇನ್ನೊಬ್ಬರು ಶೇರ್ ಮಾಡ್ಕೊಳ್ಳಲ್ಲ, ಮನಸ್ಸಿನಲ್ಲೇ ಇರ್ತಾರೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಅವರನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳುವ ಪ್ರಯತ್ನ ಮಾಡುವ. ಅವರು ನಮಗೆ ಏನು ಹೇಳ್ತಾ ಇದ್ದಾರೆ ಅಂದರೆ, ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮಗೆ ಏನು ಹೇಳಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅವರ ಸೀಕ್ರೆಟ್ ಲವ್ ಮೆಸೇಜಸ್ ಏನು ಅನ್ನೋದನ್ನು ಇವತ್ತು ನಾವು ನೋಡುವ. ನಿಮಗೆ ನಾನು ಮಾಡುವಂತಹ ವಿಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ಅದು ಜೀವನ ಪರ್ಯಂತ ಸಿಗಲಿ, ನಿಮ್ಮ ಪ್ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ಪ್ರೇಮಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನೆಪಿಟ್ಟು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಈ ಎರಡು ಜೋಡಿ ಹಕ್ಕಿಯಲ್ಲಿ ಯಾವ ಒಂದು ಜೋಡಿ ಹಕ್ಕಿ ನಿಮಗೆ ಪ್ರಾರ್ಥನೆಯನ್ನು ಮಾಡಿದ ನಂತರ ಆಕರ್ಷಣೆ ಆಗುತ್ತೆ, ನಾನು ಇದನ್ನು ಆಯ್ಕೆ ಮಾಡಿಕೊಳ್ಬೇಕು ಅಂತ ಮನಸ್ಸಿಗೆ ಬರುತ್ತೆ, ಅದನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿ, ನೀವು ಯಾವ ವ್ಯಕ್ತಿಯನ್ನು ನಿಮ್ಮ ಪ್ರೇಮಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ, ಅವರಿಗೆ ನೀವಂದರೆ ತುಂಬ ಇಷ್ಟ, ನಿಮ್ಮ ಜೊತೆ ಇದ್ದಾಗ ತುಂಬ ಹ್ಯಾಪಿಯಾಗಿ ಅವರು ಫೀಲಿಂಗ್ ಮಾಡ್ತಾರೆ, ತುಂಬ ಖುಷಿಯಾಗಿರ್ತಾರೆ, ನೀವಂದರೆ ತುಂಬ ಇಷ್ಟಪಡ್ತಾರೆ ಅವರು. ಆದರೆ ಕೆಲವೊಂದು ಪರಿಸ್ಥಿತಿ ಹೇಗಿರುತ್ತೆ ಅಂದರೆ, ಅವರಿಗೆ ಅವ್ರು ನಡೆದುಕೊಳ್ಳುವ ರೀತಿ ನೋಡಿಬಿಟ್ಟು ನಿಮಗೆ ಅನಿಸ್ಬೋದು, ಅಯ್ಯೋ ಇವರು ನನ್ನನ್ನು ನಿಜವಾಗಿಯೂ ಪ್ರೀತಿ ಮಾಡ್ತಾರಾ, ಇಲ್ಲ ಏನೋ ಒಂದು ನಾನು ಮೋಸ ಹೋಗ್ತಾ ಇದ್ದೇನಾ ಅಂತ ಆ ಥರ ನಿಮಗೆ ಅನಿಸುತ್ತೆ. ಬಟ್ ಇಲ್ಲ, ನಿಜವಾಗಿಯೂ ಅವ್ರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ನಿಮ್ಮ ಬಗ್ಗೆ ತುಂಬ ಕೇರ್ ಮಾಡ್ತಾರೆ. ನಿಮ್ಮ ಕೆರಿಯರ್ ಇರ್ಬೋದು, ನಿಮ್ಮ ಜಾಬ್ ಇರ್ಬೋದು, ಸ್ಟಡೀಸ್ ಇರ್ಬೋದು, ಏನೋ ಒಂದು ನಿಮ್ಮ ಜೀವನದಲ್ಲಿ ಅಚೀವ್ ಮಾಡಬೇಕು ಅಂತ ಇದ್ದರೆ ಸೊ ಅದರ ಬಗ್ಗೆ ತುಂಬ ಆಲೋಚನೆ ಮಾಡ್ತಾರೆ. ನೀವು ಒಂದು ಉತ್ತಮವಾದ ಮಟ್ಟಕ್ಕೆ ಹೋಗಬೇಕು, ನಿಮ್ಮನ್ನು ಒಂದು ಹೈ ಪೊಸಿಷನಲ್ಲಿ ನೋಡಲಿಕ್ಕೆ ನಿಮ್ಮ ವ್ಯಕ್ತಿ ಆಸೆ ಪಡ್ತಾರೆ. ಕೆಲವೊಂದು ಸಲ ಅವರಿಗೇನೆ ಅನಿಸುತ್ತೆ, ನಾನು ಯಾಕೆ ಇವನನ್ನು ಅಥವಾ ಇವಳನ್ನು ಇಷ್ಟು ಹಚ್ಕೊಂಡಿದ್ದೇನೆ, ಅವರ ಬಗ್ಗೆ ನಾನು ಯಾಕೆ ಇಷ್ಟು ಆಲೋಚನೆ ಮಾಡ್ತೀನಿ, ನಾನು ನನ್ನ ಬಗ್ಗೆ ಆಲೋಚನೆ ಮಾಡಿದರೆ ಇಷ್ಟ ತನಕ ಏನೋ ಮಿರಕಲ್ ಮಾಡ್ತಾ ಇದ್ದೆ, ಬಟ್ ಅವರ ಬಗ್ಗೆನೇ ನಾನು ಆಲೋಚನೆ ಮಾಡ್ತಾ ಇದ್ದೇನೆ, ಅವರ ಭವಿಷ್ಯದ ಬಗ್ಗೆ, ಅವ್ರ ಮುಂದೆ ಹೇಗಿರುತ್ತೆ ಲೈಫು, ಏನು ಮಾಡ್ತಾರೆ, ಏನು ಮಾಡ್ತಾ ಇದ್ದಾರೆ. ಸೊ ತುಂಬ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರೆ. ಇವನ್ ಇದು ಒಂದು ಒಳ್ಳೆಯ ಸೈನ್ ಅಂತ ಹೇಳ್ಬೋದು. ಏನಕ್ಕಂದರೆ ಅವ್ರು ನಿಜವಾಗಿಯೂ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಸೊ ಹಾಗಾಗಿ ನಿಮ್ಮ ಬಗ್ಗೆ ತುಂಬ ಕೇರ್ ತಗೊಳ್ತಾರೆ, ನಿಮ್ಮ ಫ್ಯೂಚರ್ ಬಗ್ಗೆ, ಲೈಫ್ ಬಗ್ಗೆ. ಒಂದ್ಸಲ ನೀವೇ ಎಲ್ಲೋ ಅವರನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ತೀರಾ, ಯಾರು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ ನೀವು. ಏನಕ್ಕಂದರೆ ಅವ್ರು ನಡೆದುಕೊಳ್ಳುವಂಥ ರೀತಿಯಿಂದ ಇರ್ಬೋದು. ಆದರೆ ಅವರು ಯಾವತ್ತೂ ನಿಮಗೆ ಮೋಸ ಮಾಡಬೇಕು, ವಂಚನೆ ಮಾಡಬೇಕು ಅಂತ ಅಂದ್ಕೊಳ್ಳಲ್ಲ ಅವರು. ಕೆಲವು ಸಲ ನೀವು ಕೇಳಿದ್ದನ್ನೇ ಕೇಳ್ತಾನೆ ಇರಬೇಡಿ. ಏನೋ ಒಂದು ವಿಷಯ ಆಗಿರ್ಬೋದು, ಇವಾಗ ನೀವು ಮೀಟ್ ಆಗ್ತೇನಂತ ಹೇಳಿರಬಹುದು, ಅವ್ರು ಮೀಟ್ ಆಗ್ತೇನಂತ ಹೇಳಿರ್ಬೋದು, ಅಥವಾ ಎಲ್ಲಿಗಾದರೂ ಕರ್ಕೊಂಡು ಹೋಗ್ತೇನೆ ಏನೋ ಒಂದು ಪ್ಲ್ಯಾನಿಂಗ್ ಇರ್ಬೋದು, ಅಥವಾ ಕಮಿಟ್ಮೆಂಟ್ ಇರ್ಬೋದು ಏನೋ ಒಂದು. ಬಟ್ ನೀವು ಪದೇ ಪದೇ ಅವರಿಗೆ ಅದನ್ನೇ ಇರಿಟೇಷನ್ ಮಾಡ್ತಾಯಿದ್ರೆ, ಕೇಳ್ತಾಯಿದ್ರೆ ಅದ್ಯಾಕೋ ಅವರಿಗೆ ಇಷ್ಟ ಆಗಲ್ಲ, ತುಂಬ ಅವರಿಗೆ ಕಿರಿಕಿರಿ ಅನಿಸುತ್ತೆ. ಕೆಲವೊಬ್ಬರು ವ್ಯಕ್ತಿಗಳು ಹೇಗೆಂದರೆ ತುಂಬ ಸೈಲೆಂಟ್ ಆಗಿರ್ತಾರೆ ಅವರು. ಅಂದರೆ ನೋಡಲಿಕ್ಕೆ ಹೊರಗಡೆ ನೋಡುವಾಗ ಸ್ವಲ್ಪ ರಫ್ ಆ್ಯಂಡ್ ಟಫ್ ಅಂತ ಅನಿಸುತ್ತೆ, ಬಟ್ ಮನಸ್ಸಿನಲ್ಲಿ ತುಂಬ ಸೈಲೆಂಟ್ ಇರ್ತಾರೆ. ಅಂದರೆ ಸೂಕ್ಷ್ಮ ವ್ಯಕ್ತಿಗಳು ಕೂಡ ಇರ್ತಾರೆ. ಪದೇ ಪದೇ ನೀವು ಹೇಳಿದ್ದನ್ನೇ ಹೇಳಿದರೆ ಅವರ ಮೆಂಟಲಿಯಾಗಿ ಅವರು ತುಂಬ ಡಿಸ್ಟರ್ಬ್ ಆಗ್ತಾರೆ. ಹಾಗಾಗಿ ಕೆಲವೊಂದು ಸಲ ಚಿಕ್ಕ ಪುಟ್ಟ ಕಾರಣದಿಂದಲೇ ಪ್ರೀತಿಯಲ್ಲಿ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನ್ ಇರಬಹುದು, ಅದೆಲ್ಲ ಆಗುತ್ತೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರಿ. ಪ್ರೀತಿಯಲ್ಲಿ ನೀವು ತಾಳ್ಮೆಯಿಂದ ಇದ್ದಾಗ ಮಾತ್ರ ಪ್ರೀತಿ ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿ ನೀವು ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ಅವರು ಖುಷಿಯಾಗಿದ್ದಾರೆ ಅಂದರೆ ಅವರ ಜೀವನದಲ್ಲಿ ಖುಷಿ ಅನ್ನೋದು ನೀವು ಯಾವಾಗ ಅವರ ಲೈಫಿಗೆ ಎಂಟ್ರಿ ಕೊಟ್ಟರಿ ನೋಡಿ, ಆವಾಗ ಆ ಕ್ಷಣದಿಂದ ಅವರ ಜೀವನದಲ್ಲಿ ಖುಷಿ, ಸಂತೋಷ, ನೆಮ್ಮದಿ ಅನ್ನೋದು ಬಂದದ್ದು. ನೀವು ಅಂದ್ಕೊಳ್ಬೋದಾ ಅದಕ್ಕಿಂತ ಮುಂಚೆ ನಮ್ಮ ಹುಡುಗ ನಮ್ಮ ಹುಡುಗಿ ಖುಷಿಯಾಗಿದ್ದಿಲ್ವಾ ಅಂತ? ಇಲ್ಲ. ಅಂದರೆ ಒಂದು ಮನಸ್ಸಿಗೆ ಖುಷಿ ಅನ್ನೋದು ಅಂದರೆ ಈ ಪ್ರೀತಿಯಲ್ಲಿರುವಂತಹ ಅಥವಾ ಪ್ರೀತಿಸಿದವರ ಮಧ್ಯೆ ಇರುವಂತಹ ಖುಷಿ ಅದನ್ನು ಬೇರೆ ವ್ಯಕ್ತಿಗಳಿಂದ ಕೊಡಲಿಕ್ಕೆ ಸಾಧ್ಯ ಆಗಲ್ಲ. ಇದು ನಿಜವಾಗಿಯೂ ಪ್ರೀತಿ ಯಾರು ಮಾಡಿರ್ತಾರೆ ಅವರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೀವು ಯಾವಾಗ ಅವರ ಜೀವನಕ್ಕೆ ಎಂಟ್ರಿ ಕೊಟ್ಟರೆ ಯಾವಾಗದಿಂದ ಅವ್ರು ತುಂಬ ಹ್ಯಾಪಿಯಾಗಿ ಫೀಲ್ ಮಾಡ್ತಾ ಇದ್ದಾರೆ. ಅಂದರೆ ಕೆಲವೊಂದು ಸಲ ನಾವು ಹೊರನೋಟಕ್ಕೆ ನೋಡುವ ದೃಷ್ಟಿಗಿಂತಲೂ ಅವರ ಮನಸ್ಸಿನ ಒಳನೋಟವನ್ನು ನೋಡಿದಾಗ ಎಲ್ಲನೂ ಅರ್ಥ ಆಗುತ್ತೆ. ನೀವು ಅವರಿಗೆ ಪದೇ ಪದೇ ಕಿರಿಕಿರಿ ಮಾಡೋದು, ಟಾರ್ಚರ್ ಕೊಡೋದು ಅದು ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ನೀವು ಸ್ವಲ್ಪ ಸೈಲೆಂಟ್ ಆಗಿರಿ, ಟೈಮ್ ಬರುವಾಗ ಎಲ್ಲನೂ ಸರಿಯಾಗುತ್ತೆ. ನಿಮಗೆ ನಾನು ಮೊದಲೇ ಹೇಳಿದಾಗೆ ಮೋಸ ಮಾಡುವಂತಹ ವ್ಯಕ್ತಿ ಇಲ್ಲ. ಸ್ವಲ್ಪ ಅವರು ಡಿಲೇ ಮಾಡ್ತಾ ಇದ್ದಾರೆ ಅಂದರೆ ಸ್ವಲ್ಪ ಟೈಮ್ ತಕ್ಕೊಳ್ತಾ ಇದ್ದಾರೆ ಅಂದರೆ ಅವರು ಚೀಟಿಂಗ್ ಮಾಡ್ತಾರೆ, ನಿಮ್ಮ ಆಸೆ ಕೋರಿಕೆಯನ್ನು ನೆರವೇರಿಸಲ್ಲ ಅನ್ನೋದಲ್ಲ. ಅವರ ಲೈಫಲ್ಲಿ ಕೂಡ ಕೆಲವೊಂದು ಸಮಸ್ಯೆಗಳಿರುತ್ತೆ, ಅಡೆತಡೆಗಳಿರುತ್ತೆ, ಅದನ್ನೆಲ್ಲ ಅವರು ಕ್ಲಿಯರ್ ಮಾಡಬೇಕಾಗುತ್ತೆ. ಅವರಿಗೂ ಅವರದ್ದೇ ಆದಂತಹ ಜೀವನ ಇರುತ್ತೆ. ಅಲ್ಲಿ ಕೂಡ ಅವರು ಏನು ಮಾಡಬೇಕು, ಕೆಲವೊಂದು ಕರ್ತವ್ಯಗಳನ್ನು ನಿಭಾಯಿಸೋದಿರುತ್ತೆ. ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಇಬ್ಬರಿಗೂ ಕೂಡ ಕರ್ತವ್ಯ ಅನ್ನೋದು ಅವರದ್ದೇ ಆದ ಪರ್ಸ್ನಲ್ ಲೈಫಲ್ಲಿ ಇರುತ್ತೆ. ಇಲ್ಲಿ ನೀವಿಬ್ಬರು ತುಂಬ ಒಂದು ಸುಂದರವಾದಂತಹ ಒಂದು ಅರ್ಥಪೂರ್ಣವಾದಂತಹ ಜೀವನವನ್ನು ಮಾಡುವಂತಹ ಜೋಡಿಯಾಗಿರ್ತೀರ. ಯಾವುದೇ ಒಂದು ಚಿಕ್ಕ ಪುಟ್ಟ ಕಾರಣಕ್ಕೆ ಏನೋ ಒಂದು ಗಲಾಟೆ ಆಯಿತು, ಜಗಳ ಆಯಿತು ಅಂತ ಅದನ್ನೇ ದೊಡ್ಡದಾಗಿ ಮಾಡ್ಕೊಳ್ಬೇಡಿ, ಅವರನ್ನು ಅವಾಯ್ಡ್ ಮಾಡಬೇಡಿ. ಹಾಗೆಯೇ ನಿಮ್ಮಲ್ಲಿ ಏನೇ ಒಂದು ಕೋಪ ಇರಲಿ, ನೋವಿರಲಿ, ಅದನ್ನು ಜಾಸ್ತಿ ಅವರ ಜೊತೆ ತೋರಿಸ್ಕೊಳ್ಬೇಡಿ, ಅವರಿಗೆ ಇರಿಟೇಷನ್ ಕೊಡಬೇಡಿ. ಈ ಪ್ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಅವ್ರು ನಿಮ್ಮ ಜೊತೆ ಮಾತನಾಡಿಲ್ಲ ಅಂದರೆ ನೀವೇ ಮಾತನಾಡಿ. ಒಬ್ಬರು ಮಾತನಾಡಿಲ್ಲ, ನಾವು ಯಾಕೆ ಮಾತನಾಡಬೇಕು, ಅವ್ರು ಬ್ರೇಕಪ್ ಮಾಡಿದ್ದಾರೆ, ಅನ್ಬ್ಲಾಕ್ ಮಾಡ್ತಾ ಇಲ್ಲ ನನ್ನನ್ನು ಅಂದರೆ ನಾನು ನಿಮಗೆ ವಿಡಿಯೋ ಮಾಡಿದ್ದೇನೆ, ಅದನ್ನು ಟ್ರೈ ಮಾಡಿ. ಖಂಡಿತವಾಗಿಯೂ ಅವರು ನಿಮಗೆ ಅನ್ಬ್ಲಾಕ್ ಮಾಡ್ತಾರೆ. ಬ್ಲಾಕ್ ಮಾಡಿದರೆ ಖಂಡಿತವಾಗಿಯೂ ಇಂತಹ ಒಂದು ಆತ್ಮದಿಂದ ಕನೆಕ್ಟ್ ಆದಂತಹ ಪ್ರೀತಿಯನ್ನು ಕಳ್ಕೊಳ್ಬೇಡಿ. ನೀವು ಖುಷಿಯಾಗಿರ್ತೀರಾ, ನಿಮ್ಮ ಲೈಫ್ ಕೂಡ ಸಖತ್ ಖುಷಿಯಾಗಿರುತ್ತೆ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ನೀವು ಪ್ರಾರ್ಥನೆಯನ್ನು ಮಾಡಿರ್ತೀರ, ನಿಮ್ಮ ಮನಸ್ಸಿಗೆ ಬಂದಿರುತ್ತೆ, ಹೌದು ಇದು ನನಗೆ ಹೇಳೋದು, ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹೀಗೆ ಅಂತ. ಅದರ ಮೇಲೆ ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ನೀವು ಕನ್ಸಿಡರ್ ಮಾಡಿ. ಯಾರೆಲ್ಲ ಎರಡನೇ ಜೋಡಿ ಹಕ್ಕಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ಪ್ರೀತಿ ಅನ್ನೋದು ಮಾತನಾಡಿದ ತಕ್ಷಣ ಮಾತ್ರ ಅಥವಾ ಹತ್ತಿರ ಇದ್ದ ತಕ್ಷಣ, ಮೀಟಾದ ತಕ್ಷಣ ಪ್ರೀತಿ ಅಂತ ಹೇಳಲಿಕ್ಕೆ ಬರಲ್ಲ. ಅವರು ನಿಮ್ಮ ಜೊತೆ ಇರಲಿ ಇಲ್ಲದೇ ಇರಲಿ, ನಿಮ್ಮ ವ್ಯಕ್ತಿ ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರು ನಿಮ್ಮನ್ನು ನೆನಪು ಮಾಡ್ಕೊಳ್ತಾ ಇದ್ದಾರೆ. ಅವರ ಮನಸ್ಸಿನಲ್ಲಿ ನೀವು ಶಾಶ್ವತವಾಗಿ ಇರ್ತೀರಾ. ಕೆಲವೊಂದು ಸಲ ಏನೋ ಒಂದು ವಿಷಯ ನಡೆದಿರುತ್ತೆ, ಹಾಗಾಗಿ ನಿಮ್ಮನ್ನು ಅವರು ಬ್ಲಾಕ್ ಮಾಡಿರ್ಬೋದು, ನೀವು ಸಪ್ರೇಷನಲ್ಲಿರ್ಬೋದು. ಕೆಲವರು ನೀವು ಜೊತೆಗೆ ಇದ್ರೂ ಕೂಡ ಮುಂಚಿನ ಥರ ನಿಮ್ಮ ಬಾಂಧವ್ಯ ಇರಲ್ಲ, ಪ್ರೀತಿನೂ ಇರಲ್ಲ. ಇಲ್ಲಿ ಏನಾಗ್ತಾ ಉಂಟು ಅಂದರೆ, ಅವ್ರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ನಿಮ್ಮ ಬಗ್ಗೆ ಕಾಳಜಿನೂ ತೋರಿಸ್ತಾರೆ, ನಿಮ್ಮ ಬಗ್ಗೆ ಯಾರು ಕೂಡ ಒಂದೇ ಒಂದು ರೀತಿ ನೆಗೆಟಿವ್ ಆಗಿ ಹೇಳಬಾರ್ದು ಅಂತ ತುಂಬ ಅವರು ಪ್ರಯತ್ನ ಮಾಡ್ತಾರೆ. ಅದೇ ಥರ ನೀವಿರಬೇಕು ಅಂತಲೂ ಅವರು ಬಯಸ್ತಾರೆ. ಆದರೆ ಕೆಲವೊಂದು ಸಲ ನೀವು ಅವರಿಗೆ ಪದೇ ಪದೇ ಕಾಲ್ ಮಾಡ್ತೀರಾ, ಮೆಸೇಜಸ್ ಮಾಡ್ತೀರಾ, ನೀವು ತುಂಬ ಫೋರ್ಸ್ಫುಲ್ಲಾಗಿ ಅವರನ್ನು ಪ್ರೀತಿ ಮಾಡಿದಾಗ ಅದು ಅವರಿಗೆ ಇಷ್ಟ ಆಗಲ್ಲ. ಸ್ವಲ್ಪ ಅವರಿಗೂ ಫ್ರೀಡಮ್ ಕೊಡಿ, ಅವರನ್ನು ಸ್ವಲ್ಪ ಅವರಷ್ಟಕ್ಕೆ ಬಿಟ್ಬಿಡಿ. ಅಂದರೆ ಸಂಪೂರ್ಣವಾಗಿ ಬಿಡುವುದಲ್ಲ, ನೀವು ಒಂದು ಪದೇ ಪದೇ ಅವ್ರು ಕಾಲ್ ಎತ್ತಿಲ್ಲ ಅಂದರೆ ನೀವು ಪದೇ ಪದೇ ಕಾಲ್ ಮಾಡುವುದಲ್ಲ, ಟಾರ್ಚರ್ ಕೊಡುವುದಲ್ಲ, ಅವರಿಗೆ ಬೇರೆ ನಂಬರದಿಂದ ಕಾಲ್ ಮಾಡೋದು, ಇರಿಟೇಷನ್ ಮಾಡೋದು, ಅದನ್ನೆಲ್ಲ ಮಾಡಬೇಡಿ ಅಂತ. ನೀವು ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತೀರಾ ನೋಡಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೆ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಈ ಪ್ರೀತಿಯಲ್ಲಿ ಏನಾದರೂ ನಾವು ಏನು ಡ್ರೀಮ್ ಕಟ್ಕೊಂಡಿದ್ದೇವೆ, ಡ್ರೀಮ್ ಇಟ್ಕೊಂಡಿದ್ದೇವೆ, ಸೊ ಅದನ್ನು ನಾವು ಪಾಸ್ ಮಾಡಬೇಕು, ಅದನ್ನು ನಾವು ಕಾರ್ಯಗತ ಮಾಡಬೇಕು ಅಂತ ಅವರಿಗೂ ಇಷ್ಟ ಉಂಟು. ಹಾಗೆಯೇ ಈ ಪ್ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗಲಿಕ್ಕೆ ಅವರಿಗೂ ಆಸೆ ಉಂಟು. ಆದರೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಸಮಯ ಸಂದರ್ಭಗಳು ನಮಗೆ ಬೇಕಾದ ಥರ ಇರಲ್ಲ. ಇದೇ ನಿಮ್ಮ ಹುಡುಗ ಅಥವಾ ಹುಡುಗಿಯ ಲೈಫಲ್ಲಿ ಆಗ್ತಾ ಉಂಟು. ಹಾಗಾಗಿ ಈ ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ಈ ಪ್ರೀತಿಯನ್ನು ಉಳಿಸ್ಕೊಳ್ಳೋದಷ್ಟು ಸುಲಭ ಅಲ್ಲ ಅಂತಲೂ ಗೊತ್ತು. ಇಲ್ಲಿ ಕೆಲವೊಂದು ಕನ್ಫ್ಯೂಷನ್ ಇದೆ, ಕೆಲವೊಂದು ಸಮಸ್ಯೆಗಳಿವೆ, ಕೆಲವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ, ಕೆಲವರಿಗೆ ಈ ಪ್ರೀತಿಯನ್ನು ನಾನು ಎಲ್ಲಿ ಕಳ್ಕೊಳ್ತೇನೆ ಅನ್ನುವ ಭಯ ಕೂಡ ಉಂಟು. ಆದರೆ ಅವರಿಗೂ ಗೊತ್ತುಂಟು, ನೀವಿಲ್ಲ ಅಂದರೆ ಅವರ ಲೈಫಲ್ಲಿ ಏನೋ ಅವರು ಮಾಡಲಿಕ್ಕಾಗಲ್ಲ. ಅದು ಸಾಧನೆ ಇರಬಹುದು ಅಥವಾ ಏನೋ ಒಂದು ಕೆಲಸ, ಅವ್ರು ಖುಷಿಯಾಗಿರ್ಲಿಕ್ಕೂ ಸಾಧ್ಯ ಇಲ್ಲ ನೀವಿಲ್ಲ ಅಂದರೆ. ಹಾಗಾಗಿ ಅವರಿಗೆ ನೀವು ಎಷ್ಟು ಮುಖ್ಯ ಅವರ ಜೀವನದಲ್ಲಿ ಅನ್ನೋದು ಅವರಿಗೆ ಈಗಾಗಲೇ ಅರ್ಥ ಆಗಿರುತ್ತೆ. ನೀವು ಹೇಳ್ಬೋದು ಈಗ ನನ್ನನ್ನು ಬ್ಲಾಕ್ ಮಾಡಿದ್ದಾರೆ, ಅವರಿಗೆ ನನ್ನ ನೆನಪಿಲ್ಲ ಅಂತ. ಇಲ್ಲ, ಬ್ಲಾಕ್ ಮಾಡಿದ್ರು ಅವರ ಮನಸ್ಸಿನಲ್ಲಿ ನೀವಿದ್ದೀರಾ, ಅವರು ಅಂದ್ಕೊಳ್ತಾ ಇರ್ತಾರೆ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅವರು ಏನು ಮಾಡ್ತಾ ಇದ್ದಾರೆ ಅವರ ಜೀವನದಲ್ಲಿ, ಅವರ ಆಸೆ ಏನು, ಕನಸುಗಳೇನು, ಅವರು ಏನು ಮಾಡಬೇಕು ಅಂತ ಇದ್ದಾರೆ, ಅದನ್ನೆಲ್ಲ ಕೇಳಿ ತಿಳ್ಕೊಳ್ಳಿ. ಇದರಿಂದ ನಿಮ್ಮ ಪ್ರೀತಿ ಸ್ಟ್ರಾಂಗ್ ಆಗಲಿಕ್ಕೆ ತುಂಬ ಸಹಾಯ ಆಗುತ್ತೆ. ಕೆಲವೊಂದು ಸಲ ನಾವು ಕೂಡ ಅರ್ಥ ಮಾಡ್ಕೊಳ್ಳೋದು ತುಂಬ ಮುಖ್ಯವಾಗಿರುತ್ತೆ. ಅವರೇ ನಮ್ಮನ್ನು ಪ್ರತಿ ಸಲ ಅರ್ಥ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ, ನಾವು ಕೂಡ ಅವರನ್ನು ಅರ್ಥ ಮಾಡ್ಕೊಳ್ಬೋದು. ಪ್ರೀತಿಯಲ್ಲಿ ಸೋಲೋದು ಅಂತ ಏನೂ ಇಲ್ಲ, ಇಬ್ಬರು ಕೂಡ ಗೆಲ್ಲುವುದೇ. ಒಬ್ಬರು ಗೆದ್ರೂ ಇಬ್ಬರು ಗೆದ್ದ ಹಾಗೇನೆ. ಹಾಗಾಗಿ ನೀವು ಯಾವತ್ತೂ ಖುಷಿಯಾಗಿರಬೇಕು, ನೆಮ್ಮದಿಯಿಂದ ಇರಬೇಕು ಅಂತವೇ ನಿಮ್ಮ ವ್ಯಕ್ತಿ ಕ್ಷಣಕ್ಕೂ ಬಯಸ್ತಾ ಇರೋದು. ನೀವು ಮಾತ್ರ ಅವರ ಆ ಥರ ಮಾಡಿದರು, ಈ ಥರ ಮಾಡಿದರು ಅಂತ ನೀವು ನೆಗೆಟಿವ್ ಆಲೋಚನೆ ಮಾಡಬೇಡಿ. ಖಂಡಿತವಾಗಿಯೂ ಈ ರಿಲೇಷನ್ಶಿಪ್ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಆದರೆ ಇಲ್ಲಿ ತಾಳ್ಮೆಯಿಂದ ಇರಬೇಕು ನೀವು. ಎಲ್ಲನೂ ಒಮ್ಮೆಲೇ ಆಗಬೇಕು, ನಾನು ಹೇಳ್ದ ಟೈಮಲ್ಲೇ ಆಗಬೇಕು ಅಂತ ನೀವು ಪ್ರೆಷರ್ ಹಾಕಬಾರ್ದು, ಹಾಗೆ ಅಂದ್ಕೊಳ್ಳೂಬಾರ್ದು. ನೀವು ಅಂದ್ಕೊಂಡ ಥರ ಇಲ್ಲಿ ಆಗಲ್ಲ. ಕೆಲವೊಂದು ವಿಷಯಕ್ಕೆ ಕ್ಲಾರಿಟಿ ಸಿಗಬೇಕು, ಆವಾಗ ಇದೆಲ್ಲ ಆಗುತ್ತೆ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಪ್ರೀತಿಗಾಗಿ. ಕಮಿಟ್ಮೆಂಟ್ ಸಿಗುತ್ತೆ, ಆದರೆ ಸ್ವಲ್ಪ ಲೇಟ್ ಆಗುತ್ತೆ. ಅಲ್ಲಿಯ ತನಕ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಹಾಗೆಯೇ ತಾಳ್ಮೆಯಿಂದ ಇರಬೇಕು. ನಿಮ್ಮ ಲೈಫಲ್ಲಿ ನೀವೇನು ಅಚೀವ್ ಮಾಡಬೇಕು ಅಂತ ಇದ್ದೀರಾ, ಏನು ಕನಸನ್ನು ಕಂಡಿದ್ದೀರಾ, ಅದಕ್ಕೋಸ್ಕರ ವರ್ಕ್ ಮಾಡಿ. ಇದು ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿಯ ಮೇಲೂ ರಿಫ್ಲೆಕ್ಟ್ ಆಗುತ್ತೆ. ಹಾಗಾಗಿ ಅವರು ಕೂಡ ನಿಮಗೆ ಅಟ್ರಾಕ್ಷನ್ ಆಗಲಿಕ್ಕೆ ತುಂಬ ಸಹಾಯ ಆಗುತ್ತೆ. ಪ್ರೀತಿಯಲ್ಲಿ ಆಕರ್ಷಣೆ, ಅಟ್ರಾಕ್ಷನ್ ಅನ್ನೋದು ಬೇಕಾಗಿರುತ್ತೆ. ಹಾಗಾಗಿ ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ನೀವು ಪ್ರಾರ್ಥನೆಯನ್ನು ಮಾಡಿರ್ತೀರ, ನಿಮಗೆ ಯಾವುದು ಅನ್ವಯ ಆಯಿತು ಅಂತ ನಿಮಗೆ ವಿಡಿಯೋ ನೋಡುವಾಗ ಗೊತ್ತಾಗುತ್ತೆ, ಹೌದು ಇದು ನನಗೇನೆ ಹೇಳ್ತಾ ಇರೋದು ಅಂತ. ಅದರ ಮೇಲೆ ನೀವು ಕನ್ಸಿಡರ್ ಮಾಡಿ. ನಾನು ಹೇಳಿದ್ದು ನಿಮಗೆ ಎಲ್ಲನೂ ಅನ್ವಯ ಆಗದೇನೂ ಇರಬಹುದು, ಆಗಬಹುದು.
ಇದು ಜನರಲ್ ಆಗಿರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.